ವೀಕ್ಷಕರೇ, ನಾವಿವತ್ತು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಡಿ ಬೀಚ್ ಬಳಿ ಇದ್ದೀವಿ. ಕರಾವಳಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದೇ ಸಮುದ್ರ ತೀರ. ಈ ಬೀಚ್ ಏನಿದೆ, ಇಲ್ಲಿ ಸಾವಿರಾರು ಜನರು ಪ್ರವಾಸಿಗರು ಬರ್ತಾರೆ. ಇಲ್ಲಿ ಆ ಬೀಚ್ ಸಮುದ್ರ ತೀರದ ಸೌಂದರ್ಯವನ್ನು ಸವಿತಾರೆ ಮತ್ತು ತುಂಬ ತುಂಬ ಬಹಳಷ್ಟು ಜನ ಈ ಸಮುದ್ರದಲ್ಲಿ ಈಜಾಡ್ತಾರೆ. ಅದೇ ರೀತಿಯಲ್ಲಿ ನಿನ್ನೆ ದಿನ ಹಂಪಾರಿನ ಮೂರು ವಿದ್ಯಾರ್ಥಿಗಳು, ಒಂದೇ ಕುಟುಂಬದ ಮೂವರು ಸಹೋದರರು ಇಲ್ಲಿ ಇಲ್ಲಿ ಈ ಸಮುದ್ರ ತೀರದಲ್ಲಿ ಈಜಾಡಲಿಕ್ಕೆ ಬಂದಿದ್ರು. ಅದರಲ್ಲಿ ಇಬ್ಬರು ಸಹೋದರರು ನೀರಿನ ಸೆಳೆತಕ್ಕೆ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಬೆಂಗಳೂರಿನ ಬಂದಂತಹ ಒಬ್ಬ ಪ್ರವಾಸಿಗ ಮತ್ತೊಬ್ಬ ಸಹೋದರನನ್ನು ಬದುಕುಳಿಸಿದ್ದಾನೆ ಅಂತ ಹೇಳಿ ವರದಿಯಾಗಿತ್ತು. ಮತ್ತು ಅದ ನಂತರದ ಕಾವಲು ಪಡೆಯವರೆಲ್ಲ ಬಂದು ಅವನ್ನ ಪ್ರಥಮ ಚಿಕಿತ್ಸೆಯನ್ನು ಮಾಡಿದರು ಮತ್ತು ಹಾಸ್ಪಿಟಲ್ಗೆ ಸೇರಿಸಿದರು. ಇದಿಷ್ಟು ನಿನ್ನೆ ನಡೆದಂತಹ ಒಂದು ಘಟನೆ. ಅದ ನಂತರದಲ್ಲಿ ಇಲ್ಲಿಯ ಸ್ಥಳೀಯರು ಏನು ಹೇಳಿದ್ರು ಅಂತ ಹೇಳಿದರೆ, ಇಲ್ಲಿ ಕಾವಲು ಪಡೆ ಇಲ್ಲ ಅಂತ ಹೇಳಿ. ಆದರೆ ಕೆಲವರು ಹೇಳ್ತಾರೆ ಇಲ್ಲಿ ಕಾವಲು ಪಡೆ ಇದೆ, ಆದರೆ ಅವರು ಯಾವಾಗ ಬರ್ತಾರೆ ಯಾವಾಗ ಬರಲ್ಲ ಅಂತ ಗೊತ್ತಾಗಲ್ಲ ಅಂತ ಹೇಳಿ. ಮತ್ತೆ ಕೆಲವರು ಹೇಳಿದ್ರು, ಆ ಇಲ್ಲಿ ಏನಿದೆ ಬೇರೆ ಸಮುದ್ರ ಏನಿದೆ ಆ ರೀತಿ ಈ ಸಮುದ್ರ ಇಲ್ಲ, ಈ ಕೋಡಿಯ ಸಮುದ್ರ ಏನಿದೆ, ಈ ಬೀಚ್ ತೀರ ಏನಿದೆ, ಇಲ್ಲಿ ಹೊಂಡಗಳು ಜಾಸ್ತಿ ಇದೆ, ಅವರು ಈಜಾಡ್ಲಿಕ್ಕೋಸ್ಕರ ಬರ್ತಾರೆ, ಆ ಹೊಂಡದಲ್ಲಿ ಬೀಳ್ತಾರೆ, ಅವ್ರಿಗೆ ಮತ್ತೆ ಮೇಲ್ ಬರ್ಲಿಕ್ಕಾಗಲ್ಲ, ಹಾಗಾಗಿ ಅವರು ನೀರಿನ ಸೆಳೆತಕ್ಕೆ ಒಳಗಾಗ್ತಾರೆ ಅನ್ನುವಂಥದ್ದು ಕೂಡ ಈ ಸ್ಥಳೀಯರ ಅಭಿಪ್ರಾಯ. ಅದ್ರ ಜೊತೆಯಲ್ಲಿ ಕಾವಲು ಪಡೆ ಕೂಡ ನಮಗೆ ಬೇಕು, ಮತ್ತೆ ಅಲ್ಲಲ್ಲಿ ಆ ಈಜಬಾರ್ದು ಅಂತ ಹೇಳಿ ಬೋರ್ಡ್ ಹಾಕಬೇಕಂತ ಕೂಡ ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಸ್ಥಳೀಯರ ಜೊತೆ ಮಾತಾಡಿದ್ದೀವಿ, ಅವ್ರು ಏನು ಹೇಳಿದ್ದಾರೆ, ಅವರ ಅನಿ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಕೇಳೋಣ ಬನ್ನಿ.
ಅವರು ಈಜ್ತಾ ಈಜ್ತಾ ಹೋದಾಗ ಸಮುದ್ರದ ಒಳಗೆ ಆ ಒಂದೊಂದು ಕಡೆ ಆಳವಾದ ಗುಂಡಿ ಇರ್ತದೆ. ಅದು ಯಾರಿಗೂ ಗೊತ್ತಾಗಿರೋ ಗೊತ್ತಾಗೋದಿಲ್ಲ. ಈವನ್ ಫಿಶರೀಸ್ನ ಮೀನು ಹಿಡಿಯೋರಿಗೆ ಮಾತ್ರ ಅದು ಗೊತ್ತಿರ್ತದೆ, ಆಯಿತಾ, ಎಲ್ಲಿ ಗುಂಡಿ ಇದೆ, ಎಲ್ಲಿ ಸಮತಟ್ಟಾದ ಜಾಗ ಇದೆ ಅಂತ. ಆದರೆ ನಾವು ಕೂಡ ಇಲ್ಲಿ ಇದೇ ಊರಿನವರಾದರೂ ನಾವು ಸಮುದ್ರದ ಕ್ಕೆ ಹೆಚ್ಚಾಗಿ ಹೋಗುವುದೇ ಇಲ್ಲ. ಏನಿದ್ರೂ ನಾವು ಮೇಲೆ ನಿಂತು ನೋಡುವುದು. ಅಂಥದ್ರಲ್ಲಿ ಟೂರಿಸ್ಟ್ ಬಂದಂಥ ಇವರುಗಳು ನೀರು ನೋಡಿದ ತಕ್ಷಣ ನೀರಿಗೆ ಹಾರುವುದು, ಕುಣಿಯುವುದು, ಒಬ್ಬನನ್ನು ಎತ್ಕೊಂಡು ನಾಲ್ಕು ಜನ ಎತ್ಕೊಂಡು ಬಿಸಾಡುವುದು, ಈ ಥರ ಎಲ್ಲ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಸಮತಟ್ಟಾದ ಜಾಗದಲ್ಲಿ ಸ್ವಲ್ಪ ಅಲೆ ಇದ್ದರೆ ಅವರು ಈಜಲಿಕ್ಕೆ ಈಸಿ ಆಗ್ತದೆ. ಆ ಗುಂಡಿ ಇರುವ ಪ್ರದೇಶಕ್ಕೆ ಹೋದ ತಕ್ಷಣ ಅವರಿಗೆ ಕ ಅಲ್ಲಿ ಸುಳಿ ಇರ್ತದೆ ಒಂದು, ಮತ್ತು ಅವರಿಗೆ ನೆಲ ಸಿಕ್ಕುವುದಿಲ್ಲ, ನೆಲದಲ್ಲಿ ಕಾಲು ಇಡಲಿಕ್ಕೆ ಆಗುವುದಿಲ್ಲ. ಆವಾಗ ಅವರು ಹೆದರ್ತಾರೆ. ಆಲ್ರೆಡಿ ಸಮುದ್ರದ ನೀರು ಆ ಮೂಗುಗೆ ಬಾಯಿಗೆ ಎಲ್ಲ ಹೋದಾಗ ಆಲ್ರೆಡಿ ಶಾಕ್ ಆಗುತ್ತೆ ಅವರಿಗೆ. ಶ್ವಾಸಕೋಶಕ್ಕೆಲ್ಲ ಹೋದಾಗ ಅವರಿಗೇನಾಗುತ್ತೆ, ಒಂಥರ ಹಾರ್ಟ್ ಅಟ್ಯಾಕ್ ಆದ ಹಾಗೆ ಆಗ್ತದೆ. ಆಗ ನ ಯಾರಾದರೂ ಇಲ್ಲಿ ನಮ್ಮ ಊರಿನ ಗ್ರಾಮಸ್ಥರು ಅಥವಾ ಈಜು ಬಂದವರು ಅಥವಾ ಟೂರಿಸ್ಟ್ ಬಂದವರು ಯಾರಾದರೂ ಇದ್ದರೆ ಪಟ್ಟ ನೀರಿಗೆ ಹಾರಿ ಅವರನ್ನು ಎಳ್ಕೊಂಡು ಬರಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ನಿನ್ನೆ ದಿನ ಪಾಪ ಟೂರಿಸ್ಟ್ನವರೇ ಒಬ್ಬರು ಬಂದವರು, ಅವರ ಹೆಸರು ನಾನು ಕೇಳಿರಲಿಲ್ಲ, ಆದರೂ ಅವರು ತುಂಬಾ ಹೆಲ್ಪ್ ಮಾಡಿದರು. ಯಾಕಂದರೆ ಅವರು ಕೂಡ ನೀರಿಗೆ ಹಾರಿ ಒಂದು ಎರಡು ಬಾಡಿಯನ್ನು ರಕ್ಷಿಸಿದ್ದಾರೆ. ಒಬ್ಬರು ಜೀವದಲ್ಲಿ ಇದ್ದರು, ಇನ್ನೊಬ್ಬ ಇನ್ನೊಬ್ಬರನ್ನು ಅವರು ಎಳ್ಕೊಂಡು ಬರುವಷ್ಟೊತ್ತಿಗೆ ಇದಾಗಿದೆ. ನಾವು ಟ್ರೈ ಫಸ್ಟ್ ಏಡ್ ಟ್ರೈ ಮಾಡಿದ್ವಿ, ಆದರೂ ಕೂಡ ಅದು ಉಳೀಲಿಲ್ಲ. ಮತ್ತೊಂದು ಮಗು ಇದು ಬಾಡಿಯೆಲ್ಲ ತೆಗೆದುಕೊಂಡು ಹೋದ ಮೇಲೆ ಸಿಕ್ಕಿತು. ಒಟ್ಟು ಅವರ ಜೊತೆಗೆ ಬಂದ ಇನ್ನೊಬ್ಬ ಹುಡುಗ ಕೂಡ ಅವರನ್ನು ರಕ್ಷಿಸಲಿಕ್ಕೆ ಹೋದಾಗ ಅವನಿಗೆ ಕೂಡ ನೀರಿನ ಸೆಳೆತ ಇದಾಗ್ ಅಲೆ ಹೊಡಿತದೆ ಅಂತ ಅವನನ್ನು ಕೂಡ ಅವರು ಎಳೆದು ಮೊದಲೇ ಫಸ್ಟಿಗೆ ಎಳೆದು ಹಾಕಿದ್ದಾರೆ. ಅಂದರೆ ತಪ್ಪಿಸಿದ್ದಾರೆ, ಅವನು ಸಾಯುವುದನ್ನು ಕೂಡ ತಪ್ಪಿಸಿದ್ದಾರೆ.
ಸ್ವಿಮ್ಮಿಂಗ್ ಪೂಲಿಗೂ ಈ ಸಮುದ್ರಕ್ಕೂ ಈಜೋಕೆ ಆಗೋದಿಲ್ಲ. ಸ್ವಿಮ್ಮಿಂಗ್ ಪೂಲಲ್ಲಿ ಕೆಲವ್ರು ನಾನು ಒಳ್ಳೆ ಈಜಾಡ್ತೇನೆ ಅಂತಾರೆ, ಇಲ್ಲಿ ಈಜೋಕೆ ಆಗೋದಿಲ್ಲ. ಸ್ವಲ್ಪ ಆಳದಲ್ಲಿ ಹೋಗ್ಬಾರ್ದು, ಇಲ್ಲಿ ಡೇಂಜರ್ ಉಂಟು, ಒಂಚೂರು ಡೇಂಜರ್ ಆಳ ಇದೆ. ನೋಡಿಕೊಂಡು ಸಮುದ್ರದಲ್ಲಿ ಇಳಿಬೇಕು. ಸಮುದ್ರದಲ್ಲಿ ಕರಾವಳಿ ಪೊಲೀಸು ಹಾಗೆ ಸ್ವಲ್ಪ ಕಾವಲು ಪಡೆ ಎಲ್ಲ ಸಮುದ್ರ ನೋಡ್ತಾ ಇರಬೇಕು. ಅದೇ ನಮ್ಗೆ ಆಸೆ. ಎಲ್ಲರಿಗೂ ಈಜು ಬರುವುದಿಲ್ಲ, ಸಮುದ್ರ ನೋಡೋಕ್ಕೆ ಎಲ್ಲರಿಗೂ ಖುಷಿ ಆಗುತ್ತೆ. ಸಮುದ್ರ ಅಂದರೆ ಒಂಚೂರು ಎಲ್ಲರಿಗೂ ಹೇಳಿ ಹೇಳಬೇಕು, ಸಮುದ್ರ ಈ ಥರ ಇದೆ, ಅಲೆ ಇದೆ, ಗಾಳಿ ಇದೆ, ನೀರು ಜೋರಿದೆ. ನಿನ್ನೆ ಸಮುದ್ರದಲ್ಲಿ ಏನೂ ಇಲ್ಲ. ಹಾಂ, ಸಮುದ್ರ ಸೊ ಒಳ್ಳೆ ಒಳ್ಳೆ ಹೊಳೆ ಕಂಡಾಗಿದೆ, ಅದರಲ್ಲಿ ಈಜುಕೋಗಿ ಇಬ್ಬರು ಇದಾಗಿದ್ದಾರೆ.
ಕಾವಲು ಪಡೆ ಈಗ ನಮಗೊಂದು ಕಾವಲು ಪಡೆ ಬೇಕು. ನಮ್ಮ ಕೌ ಈ ವಾರ್ಡಿನ ಕೌನ್ಸಿಲರ್ ಹತ್ರ ಹೇಳಿದ್ದೀನಿ, ಅವರ ಸಾಮಾನ್ಯ ಸಭೆಯಲ್ಲಿ ಪುರಸಭೆಯಲ್ಲಿ ಮಾತಾಡಲಿಕ್ಕೆ ಹೇಳಿದ್ದೀನಿ. ಮತ್ತು ನಾಮಫಲಕ ಹಾಕಲಿಕ್ಕೂ ಕೂಡ ನಿನ್ನೆ ಮಾತಾಡಿದ್ದೀವಿ ನಾವು. ಅದೊಂದು ಬೇಕೇ ಬೇಕು ಈಗ, ಇಲ್ಲಾಂದರೆ ಇಲ್ಲಿ ಡೇಂಜರ್ ಝೋನ್ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಈ ನಮ್ಮ ಊರು ಈಗ ಸೀವಾಕ್ ಆದಿದ್ದರಿಂದ ಇಲ್ಲೇ ಪಕ್ಕದಲ್ಲಿ ದೀಪಸ್ತಂಭ ಇದೆ. ಆದ್ದರಿಂದ ನೂರಾರು ಸಾವಿರಾರು ಟೂರಿಸ್ಟ್ಗಳು ಬರ್ತಾರೆ ದಿನ ದಿನಂಪ್ರತಿ. ಈಗ ಶಾಲೆ ಟೂರಿಸ್ಟ್ ಮಕ್ಕಳು ಕೂಡ ಬರ್ತಾರೆ. ದಿನಕ್ಕೊಂದು ನಾಲ್ಕೈದು ಬಸ್ ಆದರೂ ಬರ್ತಾ ಇದೆ, ಶಿವಮೊಗ್ಗ, ಮೈಸೂರು ಇಲ್ಲಿನ ಕಡೆಯಿಂದ, ನಾನಾ ಕಡೆಗಳಿಂದ. ಹಾಗಾಗಿ ಬೋಟಿಂಗ್ ವ್ಯವಸ್ಥೆ ಇದೆ, ಸೀವಾಕ್ ಇದೆ. ಜನರಿಗೆ ಒಂದು ಸಂಜೆ ಮೇಲೆ ಮೂರು ಗಂಟೆ ಮೇಲೆ ಇಲ್ಲಿ ವೆಹಿಕಲ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಒಂದು ಕಾವಲು ಪಡೆ ಬೇಕೇ ಬೇಕು ನಮಗಿಲ್ಲಿ. ಅದನ್ನು ನಾವು ನಮ್ಮ ಕೌನ್ಸಿಲರ್ ಹತ್ರ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಪುರಸಭೆಯಲ್ಲಿ ಅವರು ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಅವರು.
ಈ ಹೊಳೆಯಲ್ಲಿ ಈಜಾಡೋದಕ್ಕೂ, ಕೆರೆಯಲ್ಲಿ ಈಜಾಡೋದಕ್ಕೂ, ಮತ್ತು ಸ್ಕಿಮ್ಮಿಂಗ್ ಸ್ವಿಮ್ಮಿಂಗ್ ಸ್ಕೂಲಲ್ಲಿ ಈಜಾಡೋದಕ್ಕೂ, ಸಮುದ್ರದಲ್ಲಿ ಈಜಾಡೋದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ ಸಮುದ್ರದಲ್ಲಿ. ಯಾಕಂದೇಳಿದ್ರೆ ಇವರು ಖುಷಿಗೆ ಇಳೀತಾರೆ. ಆದರೆ ನಿನ್ನೆ ಆದ ಘಟನೆ ಅಂತ ಹೇಳಿದರೆ, ಇವರು ಆತ್ಮ ಇವರು ಈ ಪ್ರಾಣ ಬಿಟ್ಟರು ಅಂತ ಹೇಳಿದರೆ, ಈಜಾಡಿ ಪ್ರಾಣ ಬಿಟ್ಟರು ಅಂತ ಹೇಳಿದ್ರೆ ಭಾಳ ಭಾರಿ ಆಶ್ಚರ್ಯ. ಯಾಕಂತ ಹೇಳಿದರೆ ನಿನ್ನೆ ಗಾಳಿ ಇಲ್ಲ, ಆಮೇಲೆ ನೀರು ಒತ್ತಡ ಏನೂ ಇಲ್ಲ. ಆದರೆ ಇವರು ಬಂದು ನೀರು ಇಳಿದ್ರೆ ನೀರು ಇಳಿದು ಇವರು ಇವ್ರದ್ದು ಪ್ರಾಣ ಬಿಟ್ಟರೆ ಅಂತ ಹೇಳಿದ್ರೆ ನಮಗೆ ಕರಾವಳಿ ಸೈಡ್ನವರಿಗೆ ಭಾರಿ ಆಶ್ಚರ್ಯ ಆಗ್ತದೆ. ಯಾಕಂತೇಳಿದ್ರೆ ಇವರು ನಾವು ಕೂಡ ಕರಾವಳಿ ಸೈಡಲ್ಲಿ ಇದ್ದವ್ರು ಕೂಡ ಎಲ್ಲ ಎಚ್ಚರಿಸ್ತಾರೆ ಇವರಿಗೆ, ನೀನು ನೀರು ಇಳಿಬೇಡಿ, ಈಜಬೇಡಿ, ಮೇಲೆ ಬಂದು ಮೇಲೆ ಆಡಿ, ಆಟ ಆಡಿ ಅಂತೇಳಿ ಹೇಳಿದ್ರೆ ಕೇಳೋದಿಲ್ಲ. ನಾವು ಕೂಡ ಆಟೋ ಡ್ರೈವರು, ಕೆಲವು ಜನ ಆಟೋ ಡ್ರೈವರು ಊರಿನವರು ಎಲ್ಲರೂ ಕೂಡ ಅವರಿಗೆ ಮನವರಿಕೆ ಮಾಡ್ತಾರೆ, ಆದರೆ ಕೇಳುವುದಿಲ್ಲ. ಯಾ ಕೇಳದೇ ಇದ್ದಾಗ ನಾವು ಅವ್ರನ್ನ ಕಾಯ್ತಾ ಕೂತ್ಕೊಳ್ಳೋಕೆ ಆಗೋದಿಲ್ಲಲ್ಲ. ಹಾಂ, ಹಾಗೆ ಮತ್ತು ಕರಾವಳಿ ಪಡೆಯವರು ಕೂಡ ಸ್ವಲ್ಪ ಇದ್ರ ಬಗ್ಗೆ ಗಮನಕ್ಕೆ ತಗೊಂಡಿದ್ರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಾವು ಹೇಳಿದರೆ ಕೇಳೋದಿಲ್ಲ, ಅವರಿಗೆ ಖಾಕಿ ಡ್ರೆಸ್ ಹಾಕಿದ್ದವರು ಹೇಳಿದರೆ ಮಾತ್ರ ಸ್ವಲ್ಪ ಅರ್ಥ ಆಗುತ್ತೆ. ಯಾಕಂದರೆ ನಮಗೆ ನಮಗೆ ಬೇಜಾರಾಗುತ್ತೆ. ಇತ್ತೀಚೆಗೆ ತುಂಬ ಹುಡುಗರು ತೀರ್ಕೊಂಡ್ರು. ಯಾಕಂದರೆ ಒಂದು ಹದಿನೈದು ದಿವಸ ಹಿಂದೆ ಕೂಡ ಮೊನ್ನೆ ಹಳ್ಳೊಳ್ಳಿ ರೆಸಾರ್ಟ್ ಹತ್ರ ಒಂದು ಎರಡು ಹುಡುಗರು ತೀರ್ಕೊಂಡ್ರು. ಆಮೇಲೆ ಇವ ಈಗ ಇವ ನಿನ್ನೆ ಕೂಡ ಏನು ಮಾಡೋದಂತ ಇದಕ್ಕೆ ನಮಗೆ ಅರ್ಥ ಆಗ್ತಾಯಿಲ್ಲ ಸರ.
ಅವ್ರು ಈಜಕ್ಕಂತಾನೆ ಬಂದಿರೋದು
ಹಾಂ, ಅವರು ಈಜಕ್ಕಂತೇಳಿ ಬಂದಿದ್ದರು, ಅವ್ರಿಗೆ ಕಣ್ಣಿಗೆಲ್ಲ ಗ್ಲಾಸೆಲ್ಲ ಹಾಕ್ಕೊಂಡಿದ್ರು, ಅವರು ಈಜಕ್ಕಂತೇಳಿ ಬಂದಿದ್ದರು. ಆದರೆ ಒಂದೇ ತಾಯಿ ಮಕ್ಕಳ ಮೂರು ಜನ ಹೀಗಾಗುತ್ತಂತೇಳಿ ಹೇಳಿದ್ರೆ ನಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲರೂ
ಯಾಕಂದರೆ ಈ ಥರ ಆಗ್ತಾ ಇತ್ತಲ್ಲ, ಇದಕ್ಕೆ ಏನು ಮಾಡೋದಂತ ನಮಗೆ ಅರ್ಥ ಆಗ್ತಾಯಿಲ್ಲ. ಮುಂದಿನ ದಿನದಲ್ಲಿ ಎಲ್ಲ ಎಲ್ಲರೂ ಬೀಚಿಗೆ ಬರೋರು ಎಲ್ಲರೂ ಗಮನಕ್ಕೆ ಇಟ್ಕೊಂಡು ಈ ಥರ ಆಗ್ತಾಯಿದೆ ಅಂಥೇಳಿ ನಾವು ನೀರಿಗೆ ಇಳಿಬಾರ್ದು, ಇಳಿದ್ರೆ ಈ ಥರ ಆಗತ್ತಂತ ಗಮನದಲ್ಲಿ ಇಟ್ಕೊಂಡು ಮುಂದೆ ಕ್ರಮ ತಗೊಳ್ಳು, ಮುಂದೆ ಮುಂದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಥವಾ ಕರಾವಳಿ ಪಡೆಯವರು ಎಲ್ಲರೂ ಕೂಡ ಇದ್ರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕಂತ ತಮ್ಮಲ್ಲಿ ಎಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಕಾವಲು ಪಡೆ ಏನಾದ್ರು?
ಕಾವಲು ಪಡೆ ಇದ್ದಾರೆ ಇಲ್ಲಿ ಎಲ್ಲ. ಕಾವಲು ಪಡೆ ಕೋಡಿಯಲ್ಲೆಲ್ಲ ಕಾವಲು ಪಡೆ ಉಂಟು ಹೆಸರಿಗೆ ಮಾತ್ರ. ಆದರೆ ಅದು ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಆದರೂ ಘಟನೆ ನಡೆಯುವ ಸ್ಥಳದಲ್ಲಿ ಮಾತ್ರ ಕಾವಲು ಪಡೆಯಲ್ಲೇ ಇರ್ತಾರೆ ಇಲ್ಲಿ. ಅವರಿಗೆ ಡ್ಯೂಟಿ ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆಗೆ ಹೋಗ್ತಾರೆ ಅದೆಲ್ಲ ನಾವೆಲ್ಲ ಕೇಳೋದಿಲ್ಲ, ಅವರು ಹೇಳೋದಿಲ್ಲ. ಆದರೆ ಇಂಥದ್ದೇನಾದ್ರು ಒಂದು ಘಟನೆ ನಡೆದಾಗ ಮಾತ್ರ ಅವರು ಬರ್ತಾರೆ ಅಷ್ಟೇ. ನಾವಿಲ್ಲಿ ಕಾವಲು ಪಡೆ ನಮಗಿಲ್ಲಿ ಅಗತ್ಯವಾಗಿ ಬೇಕೇ ಬೇಕಿಲ್ಲ. ಯಾಕಂತ ಹೇಳಿದ್ರೆ ತುಂಬ ಬೆಂಗಳೂರಿನ ಜನ ಅಲ್ಲಿ ನಿಲ್ಲರಲ್ಲಿ ಬರ್ತಾರೆ. ಇವತ್ತು ನೋಡಿ, ನಾನೀಗ ಅಂಗಡಿಯಲ್ಲಿ ಕೂತ್ಕೊಂಡಿದ್ದ ಬೆಳಗಿಂದ ಸಾಧಾರಣ ನೂರು ಜನಿಗಾಯ್ತು, ಸಮುದ್ರಕ್ಕೆ ಇಳಿಬೇಡಿ ಇಳಿಬೇಡಿ, ನಿನ್ನೆ ಒಂದು ಈ ಥರ ಹಿಂಗೆ ಆಗಿದೆ ಇಳಿಬೇಡಿ ಅಂತ. ಅಂದರೆ ನಮ್ಗೆ ಅದು ಹೇಳ್ತಾ ಇರ್ಲಿಕ್ಕೆ ಆಗೋದಿಲ್ಲ. ಎಂದಾಗ ನಾವು ಒಂದು ಅಂಗಡಿ ವ್ಯವಹಾರ ಮಾಡುವವರು, ನಾವು ಬದುಕಬೇಕು ಮುಂದೆ. ಹಾಂ, ಕಡೆ ಮತ್ತೆ ನಮಗೆ ಬೇಜಾರಾಗತ್ತೆ, ಏ ಏನಾದರೂ ಆಗಲಿಯಪ್ಪ ನಮಗೆ ಅಂತಕ್ಕೆ ಅಂದೇಳಿ ಒಂದು ಇದು ಬರ್ತದೆ ನಮ್ಗೆ ಅಷ್ಟೊತ್ತಿಗೆ. ಹಾಂ, ಅದಕ್ಕೆ ನಮಗೊಂದು ಕಾವಲು ಪಡೆ ಹಾಕಿ ಇಲ್ಲೊಂದು ಪುರಸಭೆಯಿಂದ ಒಂದು ಬೋರ್ಡ್ ಗೀಡೆಲ್ಲ ಹಾಕಿ ನೀರಿಗೆ ಇಳಿಬಾರ್ದು, ಎಚ್ಚರಿಕೆಯಿಂದ ಇರಬೇಕಂದೇಳಿ. ಅದೀಗ ಇಲ್ಲಿ ಪುರಸಭೆ ಕೌನ್ಸಿಲರ್ ಆಗಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಲಕ್ಷ್ಮಿ ಅವ್ರ ಹತ್ರ ಹೇಳಿದ್ದೆ ನಾನು, ಅದನ್ನು ಹಾಕ್ತೆ ಅಂದರೆ ಶೀಘ್ರದಲ್ಲೇ ಹಾಕ್ತೆ ಅಂತ ಹೇಳಿದ್ರು ಅವರು. ಈಗ ಮಲ್ಪೆಯಲ್ಲಾದರೆ ಒಂದು ಆರೂವರೆ ಏಳು ಗಂಟೆ ನಂತರ ಟೂರಿಸ್ಟಲ್ಲೇ ಯಾರು ಹೋಗಲ್ಲ. ಇಲ್ಲ ಹಂಗಲ್ಲ, ಇಲ್ಲಿ ಬೆಳಗ್ಗಿಂದ ರಾತ್ರಿವರೆಗೂ ಬರ್ತಾ ಇರ್ತಾರೆ. ಇಲ್ಲಿ ಅದನ್ನು ನೀವು ರಾತ್ರಿಗೆ ಬರಬಾರ್ದು, ಈ ಥರ ಮಾಡಲಿಕ್ಕೆ ಯಾರಿಗೂ ಹೇಳಲಿಕ್ಕೂ ರೈಟ್ ಇಲ್ಲ.
ಅವರು ರಾತ್ರಿ ಒಂದು ಗಂಟೆಗೂ ಬರ್ತಾರೆ, ಹನ್ನೆರಡು ಗಂಟೆಗೂ ಬರ್ತಾರೆ. ಅವರು ಬಂದು ಅವರೇ ಇಲ್ಲಿ ಕೂತ್ಕೊಂಡು ಅವರೇನು ಅವರೇ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ಕೊಂಡು ಅವರೇ ಪಾರ್ಟಿ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ. ಆದರೆ ಯಾರು ಹೇಳೋರು ಕೇಳೋರು ಯಾರಿಲ್ಲ. ಲೋಕಲೆಲ್ಲ ಕೇಳಲಿಕ್ಕೆ ಹೋಗೋದಿಲ್ಲ. ರಾತ್ರಿ ಹೊತ್ತಿಗೆ ಏನು ಕೇಳಲಿಕ್ಕೆ ಹೋದರೆ ಕಡೆಗೆ ಅವರು ಮೇಲೆ ಬಂದವರು ಕುಡ್ಗ ಕುಡ್ಕೊಂಡು ಬಂದು ಏನಾದರೂ ಅವ್ರ ಮೇಲೆ ಹಲ್ಲೆ ಗಿಲ್ಲೆ ಮಾಡಿದ್ರೆ ಹೆದ್ರ್ಕೊಂಡು ಯಾರು ಹೋಗೋದಿಲ್ಲ. ಅದನ್ನು ಪೊಲೀಸ್ ಇಲಾಖೆಯಿಂದ ಅದರಿಂದ ಸರಿಪಡಿಸ್ಬೇಕು.
ನಾವು ಎಂತ ಹೇಳುದಂತ ಹೇಳಿದರೆ, ಇಲ್ಲಿ ಇರುವುದು ಸಹ ನಮ್ಮ ಕೋಡಿ ಜನತೆ ಅವರವರ ಉದ್ಯೋಗಕ್ಕೆ ಅವರು ಹೋಗ್ತಾ ಇರ್ತಾರೆ. ಯಾವಾಗಲೂ ಇಲ್ಲಿ ಸಮುದ್ರ ದಂಡೆಯಲ್ಲಿ ಕಾಯ್ತಾ ಕುತ್ಕೊಳ್ಳಿರುವುದಿಲ್ಲ. ಈಗ ನಮ್ಮ ಕೋಡಿಯಲ್ಲಿ ಪ್ರವಾಸಿ ತಾಣ ಅಂದರೆ ಸೀವಾಕ್ ಇದಾದ ಕಾರಣ ಪ್ರವಾಸಿ ತಾಣ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಅದಕ್ಕಾಗಿ ಟೂರಿಸಮ್ ಬ್ಯಾಂಗ್ಳೂರು, ಮ್ಯಾಂಗ್ಳೂರು, ಮೈಸೂರು ಆ ಕಡೆಯಿಂದ ತುಂಬಾ ಒಂದು ಸಂಡೇ ಮತ್ತು ಶನಿವಾರ ಮತ್ತು ಆದಿತ್ಯವಾರ ದಿನ ಸಾವಿರ ನೂರಾರು ಕಾರುಗಳು, ಎಲ್ಲ ಬೈಕುಗಳು, ಆಮೇಲೆ ಬಸ್ಸುಗಳು, ದಿನ ಒಂದು ವಾರದಲ್ಲಿ ಎರಡು ಮೂರು ಬಸ್ಸುಗಳು ಈ ಥರ ಬರ್ತದೆ. ನಮಗೆ ಸೀ ವಾಕಿಂದ ಹಿಡಿದು ನಮ್ಮ ಅಪ್ ಟು ಬೀಜಾಡಿವರೆಗೆ ಕೂಡ ಟೂರಿಸಮ್ ಬರ್ತಾನೆ ಇದ್ದಾರೆ. ಈ ರೀತಿ ಸಮುದ್ರದಲ್ಲಿ ಇಳಿದು ಅನಾಹುತ ಮಾಡ್ಕೊಳ್ತಾ ಇರ್ತಾರೆ. ಶಾ ಹೆಚ್ಚಾಗಿ ಎಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಗಳು ಹೆಚ್ಚಾಗಿ ಇದಾಗುತ್ತೆ. ಆದ ಕಾರಣ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ಇಲ್ಲಿ ಬರೇ ನಮ್ಮ ಕೋಡಿ ಸಮಾಜ ಬಾಂಧವರು ಅಲ್ಲದೆ ನಮಗೆ ಕಾವಲು ಪಡೆ ಅವರು ಬರ್ತಾರೆ, ಇಲ್ಲಿ ಬಂದು ಅವರ ಟೈಮಿಗೆ ಬಂದು ಕೂತ್ಕೊಂಡು ಹೋಗ್ತಾರೆ. ಆದರೆ ಇಂಥ ಶನಿವಾರ ಮತ್ತು ಆದಿತ್ಯವಾರ ದಿನದಂದು ಇಂಥ ಇನ್ಸಿಡೆಂಟ್ ಆದಾಗ ಯಾರೂ ಇರುವುದಿಲ್ಲ. ನಾನು ಯಾಕಂದರೆ ನಿನ್ನೆ ದಿನ ನಾನೇ ಖುದ್ದಾಗಿ ಅಲ್ಲಿ ಐದು ಮುಕ್ಕಾಲಿಗೆ ಇನ್ಸಿಡೆಂಟ್ ಆಯಿತು ಅಂತ ಹೇಳುವಾಗ ಅಲ್ಲಿ ಓಡಿದ್ದೇನೆ. ಓಡಿದಾಗ ಇಬ್ಬರನ್ನು ಒಬ್ಬರನ್ನು ಎಳೆದಾಕಿದ್ದಾರೆ, ಇನ್ನೊಬ್ಬರು ಮುಳುಗಿ ಏಳ್ ಏಳ್ತಾ ಇದ್ದ ಹುಡುಗನನ್ನು ಕೂಡ ಅವ್ರು ಕ ಎಳ್ಕೊಂಡು ಬಂದು ನಮ್ಮ ಊರಿನ ಇಬ್ಬರು ಹುಡುಗರು ಕೂಡ ಹೆಲ್ಪ್ ಮಾಡಿ ಮಾಡ ಆ ನಾನು ಕೂಡ ಅವನಿಗೆ ಫಸ್ಟ್ ಏಡ್ ಮಾಡಿದ್ದೆ. ಆದರೂ ಅವನು ಬದುಕಲಿಲ್ಲ, ಅವನು ಇದಾಯಿತು, ತೀರ್ಕೊಂಡ್ಬಿಟ್ಟ. ಆದ ಕಾರಣ ನಾನು ಹೇಳ್ತಾ ಇರೋದಿಷ್ಟೇ, ಕಾವಲು ಪಡೆಗೆ ನಾನು ಮುಂದಿನ ದಿನದಲ್ಲಿ ಈ ತಿಂಗಳ ಸಾಮಾನ್ಯ ಸಭೆಯಲ್ಲಿ ಈ ವಿಷಯವನ್ನು ಮಂಡಿಸ್ತೇನೆ. ರೆಡ್ ಝೋನ್ ಅಂತ ಒಂದು ನಾಮಫಲಕವನ್ನು ಅಲ್ಲಲ್ಲಿ ಅಳವಡಿಸುವಂಥ ವಿಚಾರವನ್ನು ನಾನು ತಿಳಿಸ್ತೇನೆ. ಮತ್ತು ಕಾವಲು ಪಡೆಯವರು ಕೂಡ ಇದಕ್ಕೆ ಇದರ ಬಗ್ಗೆ ಒಂದು ಗಮನವನ್ನು ಆದಷ್ಟು ಅವರು ಹರಿಸಬೇಕು, ಸಹಕಾರ ಕೊಡಬೇಕು. ನಮ್ಮ ನಮ್ಮಲ್ಲಿ ಬರುವಂಥ ಟೂರಿಸ್ಟ್ ಅವರಿಗೆ ಅವರದ್ದು ಕೂಡ ಒಂದು ಇದಿರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಈ ಮೂಲಕ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.